ಕರ್ನಾಟಕ ರಾಜ್ಯದ ರಾಮನಗರದ ಸರ್ಕಾರಿ ಕೋಕೂನ್ ರೇಷ್ಮೆ ಮಾರುಕಟ್ಟೆಯಲ್ಲಿ ರೇಷ್ಮೆ ಕೃಷಿಕರಿಗೆ ಜಾಗೃತಿ ಕಾರ್ಯಕ್ರಮವನ್ನು ನಡೆಸಲಾಯಿತು. ಶ್ರೀ ಗೌರವ್ ಅಗರ್ವಾಲ್ ಅವರು ಸಾವಯವ ಬಿಸಾಡಬಹುದಾದ ನೊಣ ಬಲೆಗಳನ್ನು ಬಳಸುವುದರಿಂದ ಆಗುವ ಪ್ರಯೋಜನಗಳನ್ನು ವಿವರಿಸಿದರು. ರಾಮನಗರದ ನಮ್ಮ ಗೌರವಾನ್ವಿತ ವಿತರಕರಾದ ಶ್ರೀ ಬೈರಾಜು ಸುರೇಶ್ ಅವರು ಅನುಸ್ಥಾಪನ ಪ್ರಕ್ರಿಯೆಯನ್ನು ವಿವರಿಸಿದರು. ಉಜಿ ನೊಣ ಸಮಸ್ಯೆಯ ಗಂಭೀರತೆಯ ಬಗ್ಗೆ ರೈತರಿಗೆ ಅರಿವು ಮೂಡಿಸಲು ರೇಷ್ಮೆ ಕೃಷಿ ರೈತರಿಗೆ ಉಚಿತ ಉಜಿ ನೊಣ ಬಲೆ ವಿತರಿಸಲಾಯಿತು. Flytrap in ನಿಂದ ಸಾವಯವ ನೊಣ ಬಲೆಗಳು ಫೆರೋಮೋನ್ ಆಧಾರಿತವಲ್ಲದ, ವಿಷಕಾರಿಯಲ್ಲದ, ರಾಸಾಯನಿಕ ಮುಕ್ತವಾಗಿವೆ. ಅವರಿಗೆ ಬೇಕಾಗಿರುವುದು ಸೂರ್ಯನ ಬೆಳಕು ಮತ್ತು ಅವುಗಳನ್ನು ಸಕ್ರಿಯಗೊಳಿಸಲು ಸ್ವಲ್ಪ ನೀರು. ಉತ್ತಮ ಭಾಗವೆಂದರೆ ಅವರು ಮೇಕ್ ಮತ್ತು ಹೆಣ್ಣು ಉಜಿ ನೊಣಗಳನ್ನು ಹಿಡಿಯಬಹುದು. ಇದು uzi ನೊಣಗಳ ಸಂತಾನೋತ್ಪತ್ತಿ ವ್ಯವಸ್ಥೆಯ ಮೇಲೆ ದಾಳಿ ಮಾಡುತ್ತದೆ ಮತ್ತು ಭವಿಷ್ಯದಲ್ಲಿಯೂ uzi ನೊಣಗಳ ಮುತ್ತಿಕೊಳ್ಳುವಿಕೆಯ ಸಮಸ್ಯೆಯನ್ನು ನಿಯಂತ್ರಿಸುವಲ್ಲಿ ಸಹಾಯ ಮಾಡುತ್ತದೆ. ಇಂದೇ ಆರ್ಗ್ಯಾನಿಕ್ ಫ್ಲೈ ಟ್ರ್ಯಾಪ್ಸ್ ಅನ್ನು ಆರ್ಡರ್ ಮಾಡಿ ಮತ್ತು ಉಜಿ ನೊಣಗಳನ್ನು ತೊಡೆದುಹಾಕಿ.